ಒಳ್ಯಾಕಣ ಹುಚ್ಚು ಜತ್ಕಿ ಒಳೆ ಒಳ್ಯಾಕಣೆ ಸುಣೇಶ.
ಅವ್ರೇನು ಇದು ಮಾಡ್ತಾರಲ್ಲ.
ಇದೇ ಇದು ಎರಡೇ ನಾಯಿ ಇರೋದು ಅಷ್ಟೇ.
ಈ ನನ್ನ ಜರ್ಮನ್ ಶೆಪರ್ಡ್ ರೀ.
ಕೇಳ್ರಿ, ನಾಯಿ ಕಟ್ಟಾಕಿದ್ದೀರ ಕೇಳಿ.
ಹಾಂ,
ಏ ಕಟ್ಟಾಕಲ್ಲ ರೀ ಅವರು.
ಏ ಕೇಳಿ ಸರಿ.
ಈ ದೊಡ್ಡ ತೋಟ ಬಿಟ್ಬಿಟ್ಟು ನಾಯಿ ಕಟ್ಟಾಕ್ತಾರ?
ಅಲ್ಲ ಈಗ ನಾವು ಹೋಗಕ್ಕೆ ರೀ.
ಈ ಈ ಹೋಗೋ
ಹೋಗೋಣ, ಅವ್ರು ಬರಲಿ.
ಹಾಂ, ಬರ್ತಾರಂತ ಅವ್ರು. ಇನ್ನೂ ಇದು ನೀರು ತೆಗಿತವ್ರೆ.
ಈ ನಮ್ಮೂರ ಕಡೆ ಎಲ್ಲ ಈ ಥರ ನಾಯಿಗಳನ್ನೆಲ್ಲ ಕಟ್ಟಾಕ್ತಾರೆ ಮಾರ್ನಿಂಗ್ ಟೈಮ್. ಬೇಕಾಗಿರೋದು ಯಾವ ಟೈಮ್? ನೈಟ್ ಟೈಮಿಗೆ ಮಾತ್ರ.
ಏ ಅದೇ ಅಷ್ಟೇ, ಆ ಕಡೆನೂ ಹೋಗಂತ.
ಶಶಿ ಅಶಿ ಯಾವ ಜೊತ ಅಶಿ ಯಾವ ಜೊತ
ಏ ಅವರು ಸಾಕು ಅಂತ ಹೇಳಿದ್ರಲ್ಲ,
ಅಶಿ ಯಾವ ಜೊತ ಅಶಿ ಗಿಲ ಸುಣೆ ಚಪ್ನ
ಸಾಕು ಸಾಕು ಅಂತ ಹೇಳಿದ್ರು ಗೊತ್ತಾ? ಸ್ಮಾಲ್ ಬ್ರಿಡ್ಜ್ ಥರ ಇದೆ, ಅಲ್ಲೇ ಹೋಗ್ಬೇಕಂತ ಹೇಳಿ.
ಯಾರು ಅವ್ರ ಮನೆ ಕಡೆ ಹೋಗ್ಲಿಕ್ಕೆ ಬಿಡ್ತಾರಲ್ಲ, ನೀ ಹಂಗೋಗಿ ಹಂಗೋಗಿ ಅಂತಿದ್ದಾರೆ.
ಹಾಂ ಹಾಂ
ನೋಡಿರಿ, ಇದು ಇದು ಇದೆಯಾ ನಿಮ್ಮ ಹತ್ರ ರಬ್ಬರ್ ಥರದ್ದು? ಬಿಲ್ ಮಾಡೋಣ.
ಬಿಲ್ಲ
ಅಣ್ಣ
ಯಪ್ಪ ಹೋದ ಅನ್ಸುತ್ತೆ ಮನೆಗೆ.
ಹಂಗತೆ ಒಳ್ಯಾಕ ಹಾಯ್ ते ಸುಣೆ ಚಪ್ನ ನೀ
ಇಟ್ಕೊಂತ ನಾಯಿ.
ಎರಡೇ ನಾಯಿ ಇರೋದ ಗೊತ್ತಿಲ್ಲ, ಇದೇ ಎರಡಿದ್ರು ಓಕೆ ರೀ.
ಕಶಿ ಮಾಮ ಸ್ಟ್ರೇಟ್. ಹಾ ಹೆಂಗ ಅನಿಲ್ ಅನಿಲ್ ಶೇಟ್ ಅನಿಲ್ ಶೇಟ್ ಅನಿಲ್ ಶೇಟ್ ಹಂಗ ಅನಿಲ್ ಶೇಟ್ ಸ್ನಿ ಸಂಗಿಲ್ ಗಲ. ಹಾಯ್
तुका वाट चुकले, वाट चुकले, अनिलाक रावचे वाट चुकले.
ಹಾಂ ना ना खंयच्यान येयले हांगा सुणे कितें करता न्ही अशी स्ट्रेट होती.
पवर ना नाही मामा. नाही, ते काय हे मोटर लावल्यावर मोटर चालूच होतो ना, करंट कमी असते.
ಸೌಂಡ್ ಬರ್ತಾಯಿದೆ.
ಹಾಂ, ಅದೇ ಒಳ್ಳೇದು.
ಇದು ಸೀತಾಫಲ ಅಲ್ಲ? ಸೀತಾಫಲ.
ಹ್ಞೂ ಹ್ಞೂ
ಒಂದೇನೋ ಹೋಯ್ತು ನಾ ಹಿಂಗೆ.
ಹೋಗಿ ಎದ್ರು ಬಿಡ್ರಿ ರೀ ಸುಮ್ಮನೆ. ಈ ನಾಯಿಗಳು ಏನು ಮಾಡಲ್ಲ.
ಅವ್ನು ಹೇಳಿ ಕಳಿಸ್ತಾರೆ ಅದಕ್ಕೆ ಕರ್ಕೊಂಡು ಹೋಗೋದಕ್ಕೆ ಅಲ್ಲಿ ತನಕ.
ಕರ್ಕೊಂಡೋಗ ಇಂಜೂರಿ ಆಗಿ ಜರ್ಮನ್ ಶೆಪರ್ಡ್
ಅದೊಂದ್ಸರಿ ನಾಯಿಗಳು ಸ್ಕ್ಯಾನ್ ಮಾಡಿದ್ರೆ ಒಂದ್ಸರಿ ಹೋಗೋ ಒಂದು ಒಂದ್ಸರಿ ಸ್ಕ್ಯಾನ್ ಮಾಡಿ ಆ ಕಡೆ ಈ ಕಡೆ ಹೋಗಿದ್ದು ಗೊತ್ತಾದರೆ ಮತ್ತೆ ನೆಕ್ಸ್ಟ್ ಟೈಮ್ ಏನು ಮಾಡಲ್ಲ ಅಲ್ಲ, ಪರಿಚಯ ಆಗುತ್ತಲ್ಲ ಅದಕ್ಕೆ.
ಹಾಂ, ಬಂದು ಎರಡು ವರ್ಷ ಆಯ್ತು ರೀ ಇವಾಗ.
ಹಾಂ, ಇವಾಗ ಗೊತ್ತಾಗಿಲ್ಲ ಮೋಸ್ಟ್ಲಿ. ಸ್ವಲ್ಪ ಈ ನಾಯಿಗಳು ಇತ್ತವಾಗ.
ಹಾಂ, ಈ ನಾಯಿಗಳಿರಲಿಲ್ಲ, ಅದು ಜರ್ಮನ್ ಶೆಪರ್ಡ್ ಇತ್ತು.
ಹಾಂ, ಅದು ಅದಕ್ಕೆ ಬೊಗಳು ನೋಡಿ. ಇನ್ನೊಂದು ಜರ್ಮನ್ ಶೆಫರ್ಡ್ ಬೊಗಳೇ ಇಲ್ಲ ನಿಮ್ಗೆ ನೋಡಿ.
ಜರ್ಮನ್ ಶೆಪರ್ಡ್ ಇಲ್ಲ ಅನ್ಸುತ್ತೆ.
ಇಲ್ಲ ಅನ್ಸುತ್ತೆ ಅದು.
ಹಾಂ,
ಎರಡು ಒಂದೇ ಸಲ
ಹಾಂ, ಇಲ್ಲಿ ನೋಡ್ರಿ,
ಬೇಡಿ.
ತಂದಿದ್ದದು ಇವ್ರಿಗೆ ಮತ್ತು ನಮಗೆ.
Very nice.
ಓ, ಇಲ್ಲೇ ಇದೆಯಾ ಸೌಂಡ್? ಇಲ್ಲೇ ಬರ್ತದೆ.
ಇದೆ ಇದೆ. ಏ ಹೆಂಗಿದೆ ನೋಡ್ರಿ, ಒಳ್ಳೆ ಕಾಳಿನ ಇದು.
ಹಾಂ,
ಬೆಟ್ಟದ ನೀರು ಇಲ್ಲೆಲ್ಲಿ ಕಾಯಿ
ಏನು ಸರ್?
ಯಾವ ರಿವರ್ ಅಂತ ಚೆನ್ನಾಗಿದೆ ರೀ.
ಎಲ್ಲ ಬೆಟ್ಟದ, ಎಲ್ಲ ಬೆಟ್ಟದಿಂದ ಬರುತ್ತೆ ಅನ್ಸುತ್ತೆ.
ಅಲ್ಲ, ನೀವು ಹೆಸರು ಬೇಕಲ್ಲ ಇದಕ್ಕೆ ಯಾವುದು?
ರಿವರ್ ಅಂತ ಇರಲ್ಲ ಇದಕ್ಕೆಲ್ಲ.
ನಾಗ ನಾಗಂದು ಇಟ್ಟಿದ್ದಾರೆ ಇಲ್ಲಿ, ನಾಗದೇವರದ್ದು.
ಹಾಂ, ಇವೆಲ್ಲ ಅದನ್ನೆಲ್ಲ ಪೂಜೆ ಮಾಡೋದು.
ನಾವೆಲ್ಲ ಆ ಕಡೆ ಹೌದು, ನಾಗ ಅಲ್ವಾ?
ಹಾಂ,
ಈ ಕಡೆ ನಾಗ, ಆ ಕಡೆ ದೇವ ಯಾವುದು? ಶಿವದೇವರ ಅದು.
ಶಿವ.
ನಾಯಿಗೆ ಯಾರೋ ತರಬೇಕು ನಾವು ಬಿಟ್ಬಿಟ್ಟ ಏನಾದ್ರು.
Oh my God, we discovered a we discovered a river.
O, ಸಾಕು, ಇದು ಬೇಜಾನಾಯ್ತು.
ಮೊಸಳೆ ಎಲ್ಲ ಇಲ್ಲ ಅಲ್ವಾ?
ಫ್ಲೋಯಿಂಗ್ನಲ್ಲಿ ಇರ್ಬೋದು.
ಫ್ಲೋಯಿಂಗ್ ಮೊಸಳೆ.
ಮಕ್ಕಳೇ
ಇದು ಸ್ನಾನ ಮಾಡೋ ಥರ ಅಂತ ನೀರಲ್ಲ ರೀ ಇವಾಗ.
ಹ್ಞೂ, ಇದೇನು ಸ್ನಾನ ಮಾಡ್ತಾರ?
ಹೇಯ್, ಆ ಕಡೆ ಹೋಗೋಣ ಬರ್ರಿ.
ಕಲರ್ ಬೇರೆ ಥರ ಐತೆ
ಆ ಕಡೆ ಹೋಗೋಣ.
ಅಲ್ವಾ?
ಸ್ನಾನ ಮಾಡೋ ನೀರಲ್ವಾ, ಮತ್ತೆ ಯಾವ ನೀರಿದೆ?
ನೀರು ಸ್ವಲ್ಪ ಕಲರ್ ಗೊತ್ತಾಗ್ಬಿಡ್ತದೆ, ಸ್ವಲ್ಪ ಕ್ಲೀನಾಗಿರ್ಬೇಕಂತ ನೀರು.
ಏ, ಕಲರ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಹೋಗೋಣ ಬನ್ನಿ. ಭಯಂಕರ ಬಂದಿದೆ ಅನ್ಸುತ್ತೆ ಮಳೆ. ಆ ಕಡೆ ಎಲ್ಲ ಆ ಕಡೆ ಹೋಗ್ಬಿಟ್ಟು ಬಿಟ್ರು. ನಿಧಾನ ರೀ, ನಿಧಾನ ನಿಧಾನ. ಎಲ್ಲ ಒಟ್ಟಿಗೆ ಪಲ್ಟಿ ಆಗ್ಬಿಟ್ರೆ ಅಷ್ಟೇ.